ನಮಸ್ಕಾರ ಮಿತ್ರರೇ, ಆತ್ಮೀಯ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ಸಂತೋಷದ ವಿಷಯ ಅಂದ್ರೆ, ಯಾರು ಇಷ್ಟು ದಿನಗಳ ಕಾಲ hostel ಸೌಲಭ್ಯಕ್ಕಾಗಿ ಕಾಯುತ್ತಿದ್ದೀರಿ, hostel ಅರ್ಜಿಗಳಿಗಾಗಿ ಕಾಯುತ್ತಿದ್ದೀರಿ, ಈಗ hostel ಪ್ರೀ ಮೆಟ್ರಿಕ್ ಮತ್ತು ಪೋಸ್ಟ್ ಮೆಟ್ರಿಕ್ ಎರಡೂ ಅರ್ಜಿಗಳು ಪ್ರಾರಂಭವಾಗಿದ್ದು, ಅವುಗಳ ಬಗ್ಗೆ ಒಂದು ಸಣ್ಣ ಮಾಹಿತಿ ತಮ್ಮೆಲ್ಲರ ಗಮನಕ್ಕಾಗಿ. ಸ್ವಲ್ಪ ನೀವೆಲ್ಲರೂ ತಮ್ಮ mobile ಅಲ್ಲೂ ಕೂಡ ಈ ಮಾಹಿತಿಯನ್ನ ಚೆಕ್ ಮಾಡಬಹುದು. ಗೂಗಲ್ ನಲ್ಲಿ SHP ಅಂತ ಹೇಳಿ ಸರ್ಚ್ ಮಾಡಿದರೆ ಸಾಕು, ಇಲಾಖೆಯ ವೆಬ್ಸೈಟ್ಗಳು ಓಪನ್ ಆಗ್ತವೆ. ನಾವು ಬ್ಯಾಕ್ವರ್ಡ್ ಕ್ಲಾಸಸ್ ಪೋರ್ಟಲ್ ನಲ್ಲಿ ಹೋದ್ರೆ, ಎಸ್, ಬ್ಯಾಕ್ವರ್ಡ್ ಕ್ಲಾಸಸ್ ಪೋರ್ಟಲ್ ನಲ್ಲಿ ನಮಗೆ ಲಭ್ಯವಿರುವ ಮಾಹಿತಿಯನ್ನು ನಾವು ನೋಡೋಣ. Backward classes welfare department hostel application, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ hostel application ಗಳಿಗೆ ಅರ್ಜಿಗಳನ್ನ ಆಹ್ವಾನಿಸಲಾಗಿದ್ದು, ಪ್ರೀ ಮೆಟ್ರಿಕ್ ವಿದ್ಯಾರ್ಥಿಗಳಿಗೆ, ಪ್ರೀ ಮೆಟ್ರಿಕ್ ವಿದ್ಯಾರ್ಥಿಗಳಂದ್ರೆ students studying in the class 6 to 10th can apply for hostel under pre matric. 6ರಿಂದ 10ನೇ ತರಗತಿವರೆಗೂ ಅಭ್ಯಾಸವನ್ನು ಮಾಡ್ತಕ್ಕಂತಹ ವಿದ್ಯಾರ್ಥಿಗಳು ಈ ಪ್ರೀ ಮೆಟ್ರಿಕ್ ಹಾಸ್ಟೆಲ್ಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಹಾಗೆ ಪೋಸ್ಟ್ ಮೆಟ್ರಿಕ್ ವಿದ್ಯಾರ್ಥಿಗಳಂದ್ರೆ students studying in the class above 10th or graduation, post graduation can apply for hostel under post matric. ಅಂದ್ರೆ SSLC ನಂತರದಲ್ಲಿ ಅಭ್ಯಾಸವನ್ನ ಮಾಡ್ತಿರ್ತಕ್ಕಂಥ ಮಕ್ಕಳು ಅವರೆಲ್ಲರೂ ಕೂಡ ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ಗೆ ಅರ್ಜಿಯನ್ನ ಹಾಕಬಹುದು. ಜೊತೆಗೆ ಅರ್ಜಿ ಸಲ್ಲಿಸುವ ಕುರಿತು ಸ್ವಲ್ಪ ಮಾಹಿತಿಯನ್ನು ನಾವು ನೋಡೋಣ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಪ್ರೀ ಮೆಟ್ರಿಕ್ ವಿದ್ಯಾರ್ಥಿಗಳಿಗೆ 16 ಜೂನ್ 2025 ಕೊನೆಯ ದಿನಾಂಕವಾಗಿದ್ದು, ಪೋಸ್ಟ್ ಮೆಟ್ರಿಕ್ ವಿದ್ಯಾರ್ಥಿಗಳಿಗೆ 20 ಜೂನ್ 2025 ಆಗಿರ್ತದೆ. ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲೆಗಳಿವು. ಒಂದೊಂದಾಗಿ ಯಾವುದು ಅಂತ ನೋಡೋಣ. SSP student ID ಎಲ್ಲರದು ಇರಬೇಕು. ನಂತರದಲ್ಲಿ mobile ನಂಬರ್ ಹೊಂದಿರಬೇಕು. ನಂತರ caste RD number, caste certificate ಮೇಲೆ RD number ಅಂತ ಇರ್ತದೆ, ಆ ನಂಬರ್ ಕೂಡ ಇಲ್ಲಿ ಹಾಕ್ಬೇಕಾಗ್ತದೆ. ನಂತರ ಇನ್ಕಮ್ ಸರ್ಟಿಫಿಕೇಟ್ ಮೇಲೆ ಕೂಡ ಒಂದು RD number ಇರ್ತದೆ, ಆ RD number ಕೂಡ ನಾವು ಇಲ್ಲಿ application ಹಾಕ್ಬೇಕಾದ್ರೆ ಉಪಯೋಗಿಸಬೇಕಾಗ್ತದೆ. ಅದ್ರ ಜೊತೆಗೆ ಪೋಸ್ಟ್ ಮೆಟ್ರಿಕ್ ವಿದ್ಯಾರ್ಥಿಗಳು ಯೂನಿವರ್ಸಿಟಿ ರಿಜಿಸ್ಟ್ರೇಷನ್ ನಂಬರ್, ವಿಶ್ವವಿದ್ಯಾಲಯದಲ್ಲಿ ಅವರು ನೋಂದಣಿಯಾಗಿರ್ತಕ್ಕಂಥ ನೋಂದಣಿ ಸಂಖ್ಯೆಯನ್ನ ಕಡ್ಡಾಯವಾಗಿ ತಗೊಳ್ಬೇಕು. ಮತ್ತೆ college study certificate, post matric ವಿದ್ಯಾರ್ಥಿಗಳು ತಾವು ಎಲ್ಲಿ ಯಾವ ಕಾಲೇಜಲ್ಲಿ ಅಭ್ಯಾಸವನ್ನು ಮಾಡ್ತಿರ್ತಾರೋ ಅವರು ಕಾಲೇಜಿನಿಂದ ಸ್ಟಡಿ ಸರ್ಟಿಫಿಕೇಟ್ ಅನ್ನು ತಗೊಳ್ಬೇಕು. ಜೊತೆಗೆ post matric students should provide marks card ಅನ್ನ ಕಂಪಲ್ಸರಿಯಾಗಿ ಪೋಸ್ಟ್ ಮ್ಯಾಟ್ರಿಕ್ ವಿದ್ಯಾರ್ಥಿಗಳು ಪ್ರೊವೈಡ್ ಮಾಡಬೇಕು. ಜೊತೆಗೆ ಕಾಂಟ್ಯಾಕ್ಟ್ ಅಡ್ರೆಸ್ ಎಲ್ಲರದು ಇರಬೇಕು. ಪ್ರೀ ಮೆಟ್ರಿಕ್ ಮತ್ತು ಪೋಸ್ಟ್ ಮೆಟ್ರಿಕ್ ಅಭ್ಯರ್ಥಿಗಳು ಪ್ರತಿಯೊಬ್ಬರು ಕೂಡ ಈ ಎಲ್ಲ ದಾಖಲೆಗಳನ್ನ ಸಿದ್ಧಪಡಿಸಿಕೊಂಡು ಇಟ್ಟುಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಹೇಗೆ ಅರ್ಜಿಯನ್ನ ಸಲ್ಲಿಸಬಹುದು ಎಂಬ ಮಾಹಿತಿಯನ್ನು ತಮಗಾಗಿ ನೀಡಲಾಗುವುದು. ತಮ್ಮೆಲ್ಲರ ಸಹಕಾರಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. Thank you.